ಅಂದರೆ ಅವ್ರಿಗೆ ದುಡ್ಡು ಕೊಟ್ಟರೆ ಬಿಲ್ಡಿಂಗ್ ಗಟ್ಟಿಯಾಗಿರುತ್ತೆ, ದುಡ್ಡು ಕೊಟ್ಟರೆ ಬಿಲ್ಡಿಂಗ್ ಫಿಟ್ನೆಸ್ಸು, ಒಳಗಡೆ ದಪ್ಪ ಕಂಬಿನೂ ಇದೆ, ಒಳ್ಳೆ ಕಾಂಕ್ರೀಟ್, ಗುಣಮಟ್ಟದ ಕಾಂಕ್ರೀಟ್ ಇದೆ, ಎಲ್ಲವೂ ಇದೆ. ದುಡ್ಡು ಕೊಡಲಿಲ್ಲ ಅಂತಂದರೆ ಈ ಬಿಲ್ಡಿಂಗು ಕಳಪೆ ಕಾಮಗಾರಿ, ಈ ಬಿಲ್ಡಿಂಗು ಬಿದ್ದೋಗುತ್ತೆ, ನಮ್ಮ ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡಲ್ಲ. ನಾವು ದುಡ್ಡು ಕೊಟ್ಟರೆ ಫೈರ್ ಸೇಫ್ಟಿ ಆಫೀಸರ್ಸ್ ಬಂದು ಸುತ್ತಲೂ ಓಡಾಡೋದಕ್ಕೆ ಲಾರಿ ಇಲ್ಲದೆ ಇದ್ರೂ ಕೂಡ ಬಿಲ್ಡಿಂಗ್ ಇದು ಫೈರ್ ಸೇಫ್ಟಿ ಸರ್ಟಿಫಿಕೇಟನ್ನು ಕೊಟ್ಬಿಡ್ತಾರೆ. ಆದರೆ ದುಡ್ಡು ಕೊಟ್ಟರೆ ಇವ್ಯಾವುದೂ ಕೂಡ ಬೇಡ. ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯವರೆಲ್ಲರೂ ಸೇರಿಕೊಂಡು ನಾವು ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು ನಾವು ಅವತ್ತು ಮೌನವಾಗಿ ನಾವು ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಲು ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಅವತ್ತು ಒಂದೇ ದಿನ ಏಕಕಾಲಕ್ಕೆ ಇಡೀ ರಾಜ್ಯದ ಎಲ್ಲ ಖಾಸಗಿ ಶಾಲೆಗಳು ಕೂಡ ಕಪ್ಪು ಪಟ್ಟಿಯನ್ನು ಧರಿಸಿ ಕರಾಳ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡೋರಿದ್ದೀವಿ. ಎಲ್ಲ ಕಾನೂನುಗಳು ಅಗೇನ್ ನಮ್ಮ ವ್ಯಾಪ್ತಿಗೆ ಒಳಪಡಿಸ್ತಾ ಇರೋದು ಖಾಸಗಿ ಶಾಲೆಗಳನ್ನೇ. ಸರ್ಕಾರಿ ಶಾಲೆಗಳಿಗೆ ಯಾವ ಕಾನೂನು ಕೂಡ ಅನ್ವಯ ಆಗುವುದಿಲ್ಲ ಅಂತ ಸರ್ಕಾರ. ಸರ್ಕಾರಿ ಶಾಲೆಗಳಿಗಿಂತಲೂ ಉತ್ತಮವಾದಂತಹ ಕಟ್ಟಡಗಳನ್ನು ನಾವು ಕಟ್ಕೊಂಡಿದ್ದೀವಿ ಸರ್. ಮಕ್ಕಳು ಸತ್ರೆ ಸಾಯಲಿ, ಶ್ರೀಮಂತರ ಮಕ್ಕಳು ಚೆನ್ನಾಗಿರಲಿ, ಇದು ಸರ್ಕಾರದ ನಿಲುವು, ಸರ್ಕಾರದ ಧೋರಣೆ, ಇದು ಕಾನೂನು.
ರಾಜ್ಯ ಶಿಕ್ಷಣ ಸಚಿವರ ಹುಚ್ಚಾಟದ ವಿರುದ್ಧ ಖಾಸಗಿ ಶಾಲೆಗಳ ಆಕ್ರೋಶ. ಖಾಸಗಿ ಶಾಲೆಗಳಿಗೆ ಒಂದು ನೀತಿ, ಸರ್ಕಾರಿ ಶಾಲೆಗಳಿಗೆ ಒಂದು ನೀತಿ, ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುತ್ತಿರುವ ಸರ್ಕಾರ. ಹೊಸಕೋಟೆ ತಾಲೂಕು ಖಾಸಗಿ ಶಾಲೆಗಳ ಒಕ್ಕೂಟದಿಂದ ಸುದ್ದಿಗೋಷ್ಠಿ. ಸರ್ಕಾರದ ವಿರುದ್ಧ ಹರಿಹಾಯ್ದು ನೀತಿಗಳನ್ನು ಹಿಂಪಡೆಯಬೇಕು, ಇಲ್ಲವೇ ಖಾಸಗಿ ಮತ್ತು ಸರ್ಕಾರಿ ಶಾಲೆಗಳಿಗೆ ಒಂದೇ ನೀತಿಯನ್ನು ಅನುಸರಿಸಬೇಕೆಂದು ಆಗ್ರಹಿಸಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸ್ವತಂತ್ರ ದಿನಾಚರಣೆಯನ್ನು ಕಪ್ಪು ಪಟ್ಟಿ ಧರಿಸಿ ಕರಾಳ ಸ್ವತಂತ್ರ ದಿನಾಚರಣೆಯಾಗಿ ಆಚರಿಸುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ರವಾನಿಸಿದ ಖಾಸಗಿ ಶಾಲೆಗಳ ಒಕ್ಕೂಟ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಖಾಸಗಿ ಶಾಲೆಗಳ ಒಕ್ಕೂಟದಿಂದ ಸುದ್ದಿಗೋಷ್ಠಿಯನ್ನು ನಡೆಸಿ ಉಪಾಧ್ಯಕ್ಷರಾದ ದೇವರಾಜ್ ಅವರು ಮಾತನಾಡಿ, ಸರ್ಕಾರ ಹಲವು ನಿಯಮಗಳನ್ನು ಜಾರಿಗೆ ತರುತ್ತಿದ್ದು, ಆ ನಿಯಮಗಳನ್ನು ಕೇವಲ ಖಾಸಗಿ ಶಾಲೆಗಳ ಮೇಲೆ ಮಾತ್ರ ಹೇರುತ್ತಿದ್ದು, ಸರ್ಕಾರಿ ಶಾಲೆಗಳಿಗೆ ವಿನಾಯಿತಿ ನೀಡುತ್ತಿದೆ. ಇದನ್ನು ಖಂಡಿಸಿ ನಾವು ಸ್ವತಂತ್ರ ದಿನಾಚರಣೆಯನ್ನು ಕರಾಳ ದಿನಾಚರಣೆಯಾಗಿ ಆಚರಿಸುತ್ತೇವೆ. ಆದರೆ ದೇಶದ ಬಗ್ಗೆ, ಸ್ವತಂತ್ರದ ಬಗ್ಗೆ ನಮಗೂ ಕೂಡ ಗೌರವವಿದ್ದು ನಾವು ಕೂಡ ಸ್ವತಂತ್ರ ದಿನಾಚರಣೆ ಆಚರಿಸುತ್ತೇವೆ. ಆದರೆ ನಾವು ಅಂದು ಕಪ್ಪು ಪಟ್ಟಿಯನ್ನು ಧರಿಸಿ ಅಲ್ಲಿನ ತಾಲೂಕು ಶಾಸಕರಿಗೆ ಮತ್ತು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುವ ಮುಖಾಂತರವಾಗಿ ಮೌನವಾಗಿ ಕರಾಳ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ. ಇದು ರಾಜ್ಯದಲ್ಲಿ ಏಕಕಾಲಕ್ಕೆ ಆಚರಿಸುತ್ತೇವೆ ಎಂದು ಸರ್ಕಾರ ಖಾಸಗಿ ಶಾಲೆಗಳ ಮೇಲೆ ಮಾಡುತ್ತಿರುವ ಗದಾಪ್ರಹಾರದ ಬಗ್ಗೆ ಮಾಹಿತಿಯನ್ನು ಈ ರೀತಿಯಾಗಿ ನೀಡಿದ್ದಾರೆ.
ಸರ್ಕಾರ ಯಾವುದೇ ನಿರ್ಧಾರ ತಗೊಂಡ್ರೂ ಕೂಡ ನಾವು ನಿಜವಾಗ್ಲೂ ಕೂಡ ಸ್ವಾಗತಿಸ್ತೀವಿ. ಆದರೆ ಕಾನೂನುಗಳು ಎಲ್ಲರಿಗೂ ಒಂದೇ ಆಗಿರಲಿ. ನೀವು ಸರ್ಕಾರ ಯಾವುದೇ ನಿರ್ಧಾರ ತಗೊಂಡ್ರೂ ಕೂಡ ನಾವು ನಿಜವಾಗ್ಲೂ ಕೂಡ ಸ್ವಾಗತಿಸ್ತೀವಿ. ಆದರೆ ಕಾನೂನುಗಳು ಎಲ್ಲರಿಗೂ ಒಂದೇ ಆಗಿರಲಿ. ನೀವು DC conversion ಮಾಡಬೇಕಾ? ಎಸ್, ನಾವು ಮಾಡ್ತೀವಿ. ನಿಮ್ಮ ಶಾಲೆಗೂ ಮಾಡಿಸಿ DC conversion. ನಾವು ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮಾಡಿಸ್ಬೇಕಾ? ಎಸ್, ನಾವು ಮಾಡಿಸ್ತೀವಿ. ನಿಮ್ಮ ಬಿಲ್ಡಿಂಗು ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸಿ. ನಮ್ಮ ಬಿಲ್ಡಿಂಗ್ಗೆ ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ಮಾಡಿಸ್ಬೇಕಾ? ಎಸ್, ನಾವು ಮಾಡಿಸ್ತೀವಿ. ನಿಮ್ಮ ನಿಲುವನ್ನು, ನಿಮ್ಮ ಆಗ್ರಹವನ್ನು ನಾವು ಸ್ವೀಕರಿಸ್ತೀವಿ, ಗೌರವ. ನಿಮ್ಮ ಬಿಲ್ಡಿಂಗು ಮಾಡಿಸಿ.
ನಿಮಗೂ ರಿನ್ಯೂವಲ್ ಇರಲಿ, ನಮಗೂ ರಿನ್ಯೂವಲ್ ಇರಲಿ. ನಿಮಗೂ ವರ್ಷಕ್ಕೊಂದ್ಸರಿ ನಿಮ್ಮ ಬಿಲ್ಡಿಂಗ್ಗಳಿಗೂ ಕೂಡ ರೆಕಗ್ನಿಷನ್ ಆಫ್ ರಿನ್ಯೂವಲ್ ಮಾಡಿಸಿ, ನಮಗೂ ರೆಕಗ್ನಿಷನ್ ಆಫ್ ರಿನ್ಯೂವಲ್ ಮಾಡಿಸಿ. ನಿಮ್ಗೆ ರಿನ್ಯೂವಲ್ ಬೇಡ, ನಮ್ಗೆ ರಿನ್ಯೂವಲ್ ಬೇಕು. ಈ ತಾರತಮ್ಯ ಬೇಡ. ಯಾವುದೇ ವ್ಯಾಪಾರ ಅಂತ ಇವತ್ತು ಕನ್ಸಿಡರ್ ಮಾಡಿಲ್ಲ. ಶಿಕ್ಷಣವನ್ನು ಒಂದು ಸರ್ವಿಸ್ ಸೆಕ್ಟರ್ ಅಂತ ಕನ್ಸಿಡರ್ ಮಾಡಿರೋದ್ರಿಂದ ಆ ಶಿಕ್ಷಣ ಕ್ಷೇತ್ರಕ್ಕೆ ನೀವು ರೆವಿನ್ಯೂ ಟ್ಯಾಕ್ಸನ್ನು, ಕಂದಾಯವನ್ನು ತಗೋಬೇಡಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಆ ಆದೇಶವನ್ನು ಮೀರಿ ಇವತ್ತು ಪಂಚಾಯಿತಿಗಳು ಮತ್ತು ನಮಗೆ ಮುನ್ಸಿಪಾಲಿಟಿಗಳಿಂದ ಟ್ಯಾಕ್ಸನ್ನು ಕಟ್ಟೋದಕ್ಕೆ ಬೇರೆ ಬೇರೆ ಶಾಲೆಗಳಿಗೆ ಬೇರೆ ಬೇರೆ ರೀತಿಯಾದಂಥ ಒಂದು, ಒಬ್ಬರಿಗೆ 10 ಲಕ್ಷ ಕೊಡ್ತಾರೆ, ಒಬ್ರಿಗೆ 15 ಲಕ್ಷ ಕೊಡ್ತಾರೆ, ಒಂದು 20 ಲಕ್ಷ ಕಟ್ಟಿ ಅಂತ ಹೇಳ್ತಿದ್ದಾರೆ. ಈ ರೀತಿ ನಮ್ಮ ಕುತ್ತಿಗೆ ಹಿಡಿದು ಇವತ್ತು ಕಂದಾಯವನ್ನು ಕೂಡ ವಸೂಲಿ ಮಾಡಿಕೊಟ್ಟಿದ್ದಾರೆ. ಒಂದು ಕಡೆ PWD ಅವರು ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟ್ ಮುಖಾಂತರ ನಮ್ಮ ಕುತ್ತಿಗೆ ಇಸ್ಕೊತಿದ್ದಾರೆ. ಇನ್ನೊಬ್ಬರು ಫೈರ್ ಸರ್ಟಿಫಿಕೇಟ್ ಮುಖಾಂತರವಾಗಿ ಫೈರ್ ಸರ್ಟಿಫಿಕೇಟ್ ಬೇಕು ಅಂತೇಳಿ ಅವರು ಕೂಡ ನಮ್ಮ ಕುತ್ತಿಗೆಯನ್ನು ಹಿಡಿತಿದ್ದಾರೆ. ಇವೆಲ್ಲ ಕಾನೂನುಗಳನ್ನು, ನಿಯಮಗಳನ್ನು ಇಟ್ಕೊಂಡು BEOಗಳು, DDPಗಳು ಇವತ್ತು ನಮ್ಮ ಕುತ್ತಿಗೆ ಪಟ್ಟಿಯನ್ನು ಇಟ್ಕೊಂಡು ನಮ್ಮನ್ನು ಕತ್ತಿಸ್ಕೊತಿದ್ದಾರೆ. ಇವೆಲ್ಲ ಪರಿಸ್ಥಿತಿಗಳಿಂದ ಇವತ್ತು ನಮ್ಮ ಉಸಿರು ಕಟ್ಟೋ ವಾತಾವರಣ ಎದುರಾಗಿದೆ. ಮತ್ತು ಇನ್ನೊಂದು ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ನಾನು ಶೇರ್ ಮಾಡ್ಕೊಳ್ತೀನಿ. ಇವತ್ತು 10 ವರ್ಷ, 15 ವರ್ಷ ಆಗೋಗ್ಬಿಟ್ಟಿದೆ. ಇವತ್ತು ಈ ಶಾಲೆ 40 ವರ್ಷಗಳಿಂದ ಕಟ್ಟಿದ್ದಾರೆ. ಆವಾಗ ಈ ಶಾಲೆಯನ್ನು, ಜಾಗವನ್ನು ಕನ್ವರ್ಷನ್ ಮಾಡಬೇಕು, DC conversion ಮಾಡಬೇಕು ಅನ್ನೋಂಥ ಆದೇಶ ಇರಲಿಲ್ಲ. ಆದರೆ ಇವತ್ತು ಈ ಜಾಗವನ್ನು, ಶಾಲೆಗಳನ್ನು ರಿನ್ಯೂವಲ್ ಮಾಡಬೇಕಾದ್ರೆ DC conversion ಮಾಡಿ ಅಂತ ಹೇಳ್ತಾರೆ. DC ಆಯಿತು, ನಾವು DC conversion ಮಾಡೋಕ್ಕೂ ರೆಡಿ ಇದ್ದೀವಿ. ಆದರೆ DC conversion ಮಾಡಬೇಕಾದ್ರೆ ನಿಯಮಗಳು ಏನು ಹೇಳುತ್ತೆ? ಯಾವುದೇ ಜಾಗದಲ್ಲಿ ಕಟ್ಟಡ ಆಲ್ರೆಡಿ ಈಗಾಗಲೇ ಕಟ್ಟಡ ಕಟ್ಟಿದ್ರೆ ಆ ಕಟ್ಟಡ ಕಟ್ಟಿರುವಂಥ ಜಾಗಕ್ಕೆ DC conversion ಮಾಡೋದಕ್ಕೆ ಪ್ರಾವಿಷನ್ ಇಲ್ಲ. ನಾವು ಹೇಗೆ, ನಮಗೆ ದಾರಿ ತೋರಿಸ್ಕೊಡಿ. ಈಗ ಅಟ್ಲೀಸ್ಟ್ ಕಾನೂನುಗಳನ್ನು ಸಡಿಲಗೊಳಿಸಿ, ಆಲ್ರೆಡಿ ಕಟ್ಟಿರುವಂಥ ಕಟ್ಟಡಗಳಿಗೂ ಕೂಡ ನಾವು DC ಕನ್ವರ್ಷನನ್ನು ಮಾಡಿಕೊಡ್ತೀವಿ ಅಂತ DCಗಳಿಗೆ ಆದೇಶ ಮಾಡಲಿ. ನಾವು ಮಾಡಿಸ್ಕೊಳ್ಳೋಕೆ ರೆಡಿ ಇದ್ದೀವಿ, ನಿಯಮಗಳನ್ನ ಫಾಲೋ ಮಾಡೋಕೆ ರೆಡಿ ಇದ್ದೀವಿ. ಒಂದು ಕಡೆ ಕಾನೂನು ಹೇಳುತ್ತೆ, ಈಗಾಗಲೇ ಯಾವುದೇ ಜಾಗದಲ್ಲಿ ಕಟ್ಟಡ ಕಟ್ಟಿದ್ರೆ DC ಕನ್ವರ್ಷನ್ಗೆ ಎಲಿಜಿಬಲ್ ಇಲ್ಲ ಅಂತ. ಸರ್ಕಾರ ಹೇಳುತ್ತೆ, ನಮ್ಮ ಕುತ್ತಿಗೆ ಪಟ್ಟಿ ಹಿಡಿದು ಕೇಳುತ್ತೆ, ನೀವು ಶಾಲೆಗಳನ್ನು ನಡೆಸ್ತಾ ಇರೋಂಥವರು ಆ ಜಾಗಕ್ಕೆ ರಿನ್ಯೂವಲ್ ಕೊಡಬೇಕಾದ್ರೆ, ಈ ವರ್ಷದ ರಿನ್ಯೂವಲ್ ಕೊಡಬೇಕಾದ್ರೆ ನೀವು DC conversion ಮಾಡಿ ಅಂತ. ಎಲ್ಲಿ ಮಾಡೋಣ DC conversion? ಈ ರೀತಿ ನಮ್ಮೆಲ್ಲ ಅದು ಈ ಎಲ್ಲ ನಿಯಮಗಳು ಕೂಡ ನಮ್ಮ ಆಗ್ರಹ, ನಮ್ಮ ನೋವಿಷ್ಟೇ. ಈ ಎಲ್ಲ ಕಾನೂನುಗಳು ಅಗೇನ್ ನಮ್ಮ ವ್ಯಾಪ್ತಿಗೆ ಒಳಪಡಿಸ್ತಾ ಇರೋದು ಖಾಸಗಿ ಶಾಲೆಗಳನ್ನೇ. ಸರ್ಕಾರಿ ಶಾಲೆಗಳಿಗೆ ಯಾವ ಕಾನೂನುಗಳು ಕೂಡ ಅನ್ವಯ ಆಗೋದಿಲ್ಲ ಅಂತ ಸರ್ಕಾರ ಹೇಳುತ್ತೆ. ಮತ್ತು ಈಗಿನ ಬೇರೆ ಬೇರೆ ರೀತಿಯಾದಂಥ ಒಂದು ನಿಯಮಗಳನ್ನು ತರ್ತಿದ್ದಾರೆ. ಹೋದ ವರ್ಷ ಅಂತೂ 8ನೇ ಕ್ಲಾಸ್ಗೆ, ಸೆವೆಂತ್ಗೆ ಪಬ್ಲಿಕ್ ಎಕ್ಸಾಮು ಅಂತಂದರು, ಏಯ್ತ್ ಪಬ್ಲಿಕ್ ಎಕ್ಸಾಮು ಅಂತಂದರು, ನೈನ್ತ್ ಪಬ್ಲಿಕ್ ಎಕ್ಸಾಮ್ ಅಂತಂದರು. ಒಂದು ಸಬ್ಜೆಕ್ಟನ್ನು ಎಕ್ಸಾಮ್ ಮಾಡಿದ ಮೇಲೆ ಕೋರ್ಟ್ ತಡೆ ಹಿಡಿತು. ಎರಡನೇ ಸಬ್ಜೆಕ್ಟ್ ಮತ್ತೆ ಪಬ್ಲಿಕ್ ಎಕ್ಸಾಮ್ ಆಯಿತು. ಮತ್ತು ಮೂರನೇ ಪೇಪರ್ ಆಗೋಷ್ಟಕ್ಕೆ ಸ್ಟಾಪ್ ಆಯಿತು. ಕೊನೆಗೆ ನಿಮ್ಮ ನಿಮ್ಮ ಶಾಲೆ ಹಂತದಲ್ಲೇ ಮಾಡ್ಕೊಳ್ಳಿ ಅಂತಂದರು. ಶಾಲೆ ಹಂತದಲ್ಲಿ ಮಾಡ್ಕೊಳ್ಳಿ ಅಂತಂದ್ಮೇಲೆ ವ್ಯಾಲ್ಯೂಯೇಷನ್ ಮಾಡೋದಂತಂದ್ರೆ ವ್ಯಾಲ್ಯೂಯೇಷನ್ಗೆ ತಾಲೂಕು ಕಳಿಸ್ಕೊಟ್ರು. ವಾಪಸ್ ಅದೇ ಪೇಪರ್ಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನೀವೇ ವ್ಯಾಲ್ಯೂಯೇಷನ್ ಮಾಡ್ಕೊಳ್ಳಿ ಅಂತಂದ್ರು. ಯಾವುದಿದು? ಮಕ್ಕಳಿಗೆ ಒಂದು ಕಡೆ, ಪೇರೆಂಟ್ಸಿಗೆ ಗೊಂದಲ.
ಇದೇನು ಪಬ್ಲಿಕ್ ಎಕ್ಸಾಮ್ ಇದೆಯೋ ಇಲ್ವೋ, ನಮಗೆ ಗೊಂದಲ, ಮಕ್ಕಳಿಗೆ ಗೊಂದಲ ಅಂದರೆ ಮಕ್ಕಳನ್ನೆಲ್ಲ ಅಡ್ಕತ್ರನೆಲ್ಲ ಸಿಕ್ಸ್ತಾರಂಥ ಒಂದು ಕಾನೂನುಗಳನ್ನು, ಹೊಸ ಹೊಸ ಕಾನೂನು ನಿಯಮಗಳನ್ನು ತರ್ತಾ ಇದ್ದಾರೆ. ದಯಮಾಡಿ ಇದು ಶಿಕ್ಷಣ ಕ್ಷೇತ್ರ ಸರ್ವವ್ಯಾಪಿಯಾಗಿರುವಂಥ ಕ್ಷೇತ್ರ. ಇದೆಲ್ಲವೂ ಕೂತ್ಕೊಂಡು ಒಂದು ಕಾನೂನನ್ನು ಮಾಡಿದಾಗ ಇಡೀ ರಾಜ್ಯದಲ್ಲಿ ಇರುವಂಥ ಶಾಲೆಗಳು ಮಕ್ಕಳು ಒದ್ದಾಡ್ತಾರೆ ಅಂತ ನಿಮಗೆ ಕನಿಷ್ಠ ಪ್ರಜ್ಞೆ ಇರಲಿ. ಮಾಡಬೇಕಾದ್ರೆ ಕಾನೂನುಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಪ್ರಜ್ಞೆಯಿಂದ ಒಂದಷ್ಟು ತಜ್ಞರನ್ನು ಇಟ್ಕೊಂಡು, ಇವತ್ತೇನು ನಮ್ಮ ರಾಜ್ಯದಲ್ಲಿ ತಜ್ಞರಿಗೇನು ಕೊರತೆ ಇಲ್ಲ, ಶಿಕ್ಷಣ ತಜ್ಞರ ಜೊತೆಯಲ್ಲಿ ಇಟ್ಕೊಳ್ಳಿ. ಜೊತೆಲಿ ಇಟ್ಕೊಂಡು ನೀವು ಸರಿಯಾದಂತಹ ಕಾನೂನುಗಳನ್ನು ರೂಪಿಸಿ ಎಲ್ರಿಗೂ ಕೂಡ ಅನ್ವಯ ಆಗುವಂಥ ಒಂದು ಕಾನೂನುಗಳನ್ನು ಮಾಡಿ ಅಂತ ಈ ಮೂಲಕ ನಾನು ನಮ್ಮ ಸಂಘಟನೆ ಮುಖಾಂತರ ಆಗ್ರಹ ಪಡಿಸ್ತೇನೆ, ನಾನು ಆಗ್ರಹಿಸ್ತೇನೆ. ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ಕೂಡ ಇವತ್ತು ಈ ಕರಾಳ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಸರ್, ಕೆಲವೊಂದು
ಅದನ್ನೇ ಕೇಳ್ತೀನಿ, ನಮ್ಮ ಆಗ್ರಹ ಇದೆ, ನಮ್ಮ ಆಗ್ರಹ ಇದೇನೆ. ಇವತ್ತು ನೀವು ನಿಯಮಗಳನ್ನು ತರೋದಾದರೆ ಎಲ್ರಿಗೂ ನಿಯಮಗಳನ್ನು ತನ್ನಿ. ಖಾಸಗಿ ಶಾಲೆಗಳಿಗೆ ಮಾತ್ರ ನೀವು ನಿಯಮಗಳನ್ನು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸನ್ನು ಫಾಲೋ ಮಾಡಿ ಅಂತ ಕುತ್ತಿಗೆ ಹಿಡಿಯೋದ್ರ ಬದಲಾಗಿ ನೀವು ನಡೆಸ್ತಾ ಇರುವಂತಹ ನೀವು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬಜೆಟನ್ನು ಇವತ್ತು ಒಂದು ಲೀಟರ್ ಪೆಟ್ರೋಲ್ ಹಾಕೊಂಡ್ರೆ 1.5 ರೂಪಾಯಿ ನೀವು ಎಜುಕೇಷನ್ ಸೆಸ್ ಕಟ್ತಾ ಇದ್ದೀವಿ, ಪ್ರತಿ ವ್ಯಕ್ತಿ ಕಟ್ತಾ ಇದ್ದಾನೆ. ಇಷ್ಟೆಲ್ಲ ಖರ್ಚು ಮಾಡಿರೋ ನಿಮ್ಮ ಶಾಲೆಗಳಿಗೆ ಯಾಕಿಲ್ಲ ಇದು? ನಿಮ್ಮ ಬಿಲ್ಡಿಂಗ್ ಬಿದ್ದೋದ್ರೆ ಮಕ್ಕಳು ಸಾಯಲ್ವಾ? ನಿಮ್ಮ ಬಿಲ್ಡಿಂಗಲ್ಲಿ ಬೆಂಕಿ ಬಿದ್ದರೆ ಮಕ್ಕಳಿಗೆ ಹೆಚ್ಚು ಕಡಿಮೆ ಆಗಲ್ವಾ? ಇದು ಸರ್ಕಾರಿ ಶಾಲೆಯಲ್ಲಿ ಕೂತಿರೋಂಥ ಮಗುಗೆ ಬೆಂಕಿ ಅಂಟು ತಗಲಲ್ವಾ ಅಂತ ನಾವು ಕೇಳ್ತಿದ್ದೀವಿ. ನಮ್ಮ ಮಕ್ಕಳು ಒಂದೇ, ನಿಮ್ಮ ಮಕ್ಕಳು ಒಂದೇ, ನಿಮಗೂ ಒಂದೇ ಕಾನೂನು, ನಮಗೂ ಒಂದು ಕಾನೂನು. ಈ ಕಾನೂನು ಅಳವಡಿಸಿ ಅನ್ನೋಂಥ ನಮ್ಮ ಆಗ್ರಹ. ಮಕ್ಕಳು ಸತ್ರ ಸಾಯಲಿ, ಶ್ರೀಮಂತರ ಮಕ್ಕಳು ಚೆನ್ನಾಗಿರಲಿ, ಇದು ಸರ್ಕಾರದ ನಿಲುವು, ಸರ್ಕಾರದ ಧೋರಣೆ, ಇದು ಕಾನೂನು. ಸರ್ಕಾರ ಯಾವುದೇ ನಿರ್ಧಾರ ತಗೊಂಡ್ರೂ ಕೂಡ ನಾವು ನಿಜವಾಗ್ಲೂ ಕೂಡ ಸ್ವಾಗತಿಸ್ತೀವಿ. ಆದರೆ ಕಾನೂನುಗಳು ಎಲ್ಲರಿಗೂ ಒಂದೇ ಆಗಿರಲಿ. ನೀವು DC conversion ಮಾಡಬೇಕಾ? ಎಸ್, ನಾವು ಮಾಡ್ತೀವಿ. ನಿಮ್ಮ ಶಾಲೆಗೂ ಮಾಡಿಸಿ DC conversion. ನಾವು ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮಾಡಿಸ್ಬೇಕಾ? ಎಸ್, ನಾವು ಮಾಡಿಸ್ತೀವಿ. ನಿಮ್ಮ ಬಿಲ್ಡಿಂಗು ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸಿ. ನಮ್ಮ ಬಿಲ್ಡಿಂಗ್ಗೆ ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ಮಾಡಿಸ್ಬೇಕಾ? ಎಸ್, ನಾವು ಮಾಡಿಸ್ತೀವಿ. ನಿಮ್ಮ ನಿಲುವನ್ನು, ನಿಮ್ಮ ಆಗ್ರಹವನ್ನು ನಾವು ಸ್ವೀಕರಿಸ್ತೀವಿ. ಗೌರವ ನಿಮ್ಮ ಬಿಲ್ಡಿಂಗು ಮಾಡಿಸಿ. ನಿಮಗೂ ರಿನ್ಯೂವಲ್ ಇರಲಿ, ನಮಗೂ ರಿನ್ಯೂವಲ್ ಇರಲಿ. ನಿಮಗೂ ವರ್ಷಕ್ಕೊಂದ್ಸರಿ ನಿಮ್ಮ ಬಿಲ್ಡಿಂಗ್ಗಳಿಗೂ ಕೂಡ ರೆಕಗ್ನಿಷನ್ ಆಫ್ ರಿನ್ಯೂವಲ್ ಮಾಡಿಸಿ, ನಮಗೂ ರೆಕಗ್ನಿಷನ್ ಆಫ್ ರಿನ್ಯೂವಲ್ ಮಾಡಿಸಿ. ನಿಮ್ಗೆ ರಿನ್ಯೂವಲ್ ಬೇಡ, ನಮ್ಗೆ ರಿನ್ಯೂವಲ್ ಬೇಕು. ಈ ತಾರತಮ್ಯ ಬೇಡ.
ಸರ್, ಈ ಸಮಸ್ಯೆ
ಮನವಿಯನ್ನು ಕೊಟ್ಟಿದ್ದೀವಿ ಸರ್. ನಾವು ಕೋರ್ಟಲ್ಲೂ ಕೂಡ ಪ್ರಶ್ನೆ ಮಾಡಿದ್ದೀವಿ, ಕೋರ್ಟಲ್ಲೂ ಕೂಡ ನ್ಯಾಯ ಕೇಳಿದ್ದೀವಿ. ಕೋರ್ಟ್ ಇದಕ್ಕಾಗಲೇ ತಡೆಯಾಜ್ಞೆ ಕೊಟ್ಟಿದೆ. ತಡೆಯಾಜ್ಞೆ ಕೊಟ್ಟರೂ ಕೂಡ ಮತ್ತೆ ಸರ್ಕಾರ ಅಪೀಲ್ ಹೋಗಿದೆ. ಅಂದರೆ ನಮ್ಗೆ ಬೇಡ, ನಮ್ಮ ಶಾಲೆಗಳಿಗೆ ಬೇಡ, ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಮಾತ್ರ ಅಳವಡಿಸಿ ಅಂತ ಅಪೀಲ್ ಹೋಗಿದೆ. ಅಂದರೆ ನಮ್ಮ ಮಕ್ಕಳಿಗೆ ಬೇಡ, ಸರ್ಕಾರ ಅಪೀಲ್ ಹೋಗಿದೆ.
ಸರ್ಕಾರ ಅಪೀಲ್ ಹೋಗಿರೋದು.
ಈ ತಾರತಮ್ಯವನ್ನು, ಈ ಮಲತಾಯಿ ಧೋರಣೆಯನ್ನು ಅನುಸರಿಸಬೇಡಿ, ಶಿಕ್ಷಣ ಹೆಚ್ಚಾಗಬೇಕು ಅನ್ನೋದು ನಮ್ಮ ಆಗ್ರಹ. ಶಿಕ್ಷಣ ಸಚಿವರ ನಿಜವಾಗ್ಲೂ ಕೂಡ ಹುಚ್ಚಾಟವೇ, ಇದರಲ್ಲಿ ಎರಡು ಮಾತಿಲ್ಲ. ಕೊಟ್ಟ 20 ತಿಂಗಳಿಗೆ ಇವರು ಮೇಲ್ಮನವಿ ಹೋಗ್ತಾರೆ. ಅಂದರೆ 20 ತಿಂಗಳವರೆಗೂ ಆಗಿದ್ರೆ ಈ ಮೇಲ್ಮನವಿ ಹೋಗೋದಕ್ಕೆ ಏನಾಗಿತ್ತು ಇವರಿಗೆ? ಹೋಗ್ಬೋದಾಗಿತ್ತು, ಮೇಲ್ಮನವಿ ಹೋಗ್ಬೋದಾಗಿತ್ತು, ಯಾಕೆ ಹೋಗ್ಬಾರ್ದಾಗಿತ್ತು? ಅಂದರೆ ಇನ್ನೇನು ವಾಯ್ದೆ ಮುಗೀತಾ ಇದೆ ಅನ್ನೋ ಒಂದು ಸಂದರ್ಭದಲ್ಲಿ 4 ತಿಂಗಳು ಇದ್ದಾಗೆ ಮತ್ತೆ ಮೇಲ್ಮನವಿ ಹೋಗಿದ್ದಾರೆ ಸರ್. ಹಿಂದೆನೂ ಇತ್ತು, ಈ ಕಾನೂನುಗಳಿತ್ತು. ಆದರೆ ಈ ಶಿಕ್ಷಣ ಸಚಿವರು ಬಂದ ಮೇಲೆ ಹೆಚ್ಚಿಗೆ ಈ ರೀತಿಯಾದಂಥ ಒಂದು ತೊಂದರೆ ಆಗ್ತಾ ಇದೆ. ಈಗ ನೋಡಿ, ನಮ್ಗೆ ಏನಾಗಿದೆ, ಈ ವರ್ಷದ ಒಂದು ಚೆಕ್ ಲಿಸ್ಟ್ ಕೊಟ್ಟಿದ್ದಾರೆ. ಆ ಚೆಕ್ ಲಿಸ್ಟನ್ನು ನೋಡ್ಬಿಟ್ರೆ ದಯಮಾಡಿ ನಾವು ನಿಮ್ಗಳಿಗೆ ಅದನ್ನು ಪೂರ್ತಿ ಚೆಕ್ ಲಿಸ್ಟನ್ನು ಮತ್ತು ಒಂದು ಮನವಿಯನ್ನು ಕೂಡ ಕೊಡೋರಿದ್ದೀವಿ. ಈ ಚೆಕ್ ಲಿಸ್ಟನ್ನು ನೋಡ್ಬಿಟ್ರೆ ಯಾರು ಶಾಲೆಗಳನ್ನು ನಡೆಸ್ಬೋದು ಅನ್ನೋದನ್ನು ತಾವು ಒಂದು ಸಾರಿ ನೋಡ್ಬೋದಾಗಿದೆ ಸರ್. ಈ ಚೆಕ್ ಲಿಸ್ಟ್ ಏನಾದರೂ ಕೂಡ ಈಗ ನಾವು ಹೊಸದಾಗಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋ, ಈಗ ಸಂತೋಷ ನೀವು ಚೆಕ್ ಲಿಸ್ಟ್ ಕೊಟ್ಟಿದ್ದೀರಿ, ಈ ಚೆಕ್ ಲಿಸ್ಟನ್ನು ಅಳವಡಿಸ್ಕೊಳ್ಳೋಣ. ಯಾವಾಗ ನೀವು ಹೊಸದಾಗಿ ಮಾಡುವಂಥ ಶಾಲೆಗಳಿಗೆ ಇನ್ನು ಮುಂದೆ ಕಠಿಣಗೊಳಿಸಿ. ಈಗಾಗಲೇ ಮಾಡಿರುವಂಥ ಶಾಲೆಗಳಿಗೆ ಈಗ ಹೇಗಿದೆ ಅಂತಂದರೆ, ಕಪ್ಪಗಿರೋರು ಇದ್ದಕ್ಕಿದ್ದಂಗೆ ಬೆಳ್ಳಗಿರಬೇಕು, ಇಲ್ಲಂತಂದರೆ ಆಗಲ್ಲ ಅಂತಂದರೆ ನಾವೆಲ್ಲಿಗೆ ಹೋಗೋಣ ಸ್ವಾಮಿ ಬೆಳ್ಳಗಾಗಕ್ಕೆ? ಈಗ ಆಲ್ರೆಡಿ ನಾವು ಕಪ್ಪಗಿದ್ದೀವಿ, ಇದ್ದಕ್ಕಿದ್ದಂಗೆ ನಾಳೆ ಈ ವರ್ಷಕ್ಕೆಲ್ಲ ಬೆಳ್ಳಗಾಗಬೇಕು ಅಂದರೆ ಎಲ್ಲಿಂದ ಬೆಳ್ಳಗಾಗೋಣ? ಇರೋಂಥ ಕಟ್ಟಡ ಕಟ್ಬಿಟ್ಟಿದ್ದೀವಿ, ಇರೋ ಜಾಗದಲ್ಲಿ ಆಗಿನ ರೂಲ್ಸ್ ಪ್ರಕಾರ ಆಗಿನ ನಿಯಮಗಳು ಏನಿತ್ತು ಆ ನಿಯಮಗಳ ಪ್ರಕಾರ ಶಾಲೆ ಕಟ್ಕೊಂಡಿದ್ದೀವಿ, ಸುತ್ತಲೂ ಕಾಂಪೌಂಡ್ ಹಾಕ್ಕೊಂಡಿದ್ದೀವಿ. ಈ ಕಾಂಪೌಂಡ್ ಪಕ್ಕದಲ್ಲಿ ಹೊಸದಾಗಿ ರಸ್ತೆ ಮಾಡಿ ಫೈರ್ ಇಂಜನ್ ಓಡಾಡೋದಕ್ಕೆ ರೋಡ್ ಮಾಡಿದ್ದದು ಎಲ್ಲಿಂದ ಮಾಡೋಣ? ಯಾವ ಸಾಧ್ಯ ಎಲ್ಲಿದೆ? ಇವತ್ತು ಯಾರು ಪಕ್ಕದಲ್ಲಿ ಮನೆ ಕಟ್ಕೊಂಡಿದ್ರೆ ಮನೆ ಹೊಡೆದಾಕ್ಬಿಟ್ಟು ನಾವು ರೋಡ್ ಮಾಡೋಕ್ಕಾಗುತ್ತಾ? ಅಥವಾ ಸ್ಕೂಲ್ ಹೊಡೆದಾಕ್ಬಿಟ್ಟು ರೋಡ್ ಮಾಡೋಣವಾ? ಹೇಗೆ ಮಾಡೋಣ? ಬಿಲ್ಡಿಂಗ್ ಫಿಟ್ನೆಸ್ಸು ಅಗೈನ್ ರಿಪೀಟ್ ಮಾಡ್ತಿದ್ದೀನಿ, ಕಟ್ಬಿಟ್ಟಿದ್ದೀವಿ ಬಿಲ್ಡಿಂಗು. ಆಗಿನ ಕಾಲಕ್ಕೆ ನಮ್ಗೆ ಏನು ಶಕ್ತಿ ಇತ್ತು, ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ, ಮಕ್ಕಳಿಗೆ ಸೇಫ್ಟಿ ಆಗಿರೋ ರೀತಿಯಲ್ಲಿ ಸರ್ಕಾರಿ ಇನ್ನೂ ಒಂದು ಸರಿ ರಿಪೀಟ್ ಮಾಡ್ತೀನಿ, ಸರ್ಕಾರಿ ಶಾಲೆಗಳಿಗಿಂತಲೂ ಉತ್ತಮವಾದಂತಹ ಕಟ್ಟಡಗಳನ್ನು ನಾವು ಕಟ್ಕೊಂಡಿದ್ದೀವಿ ಸರ್. ಯಾವುದೇ ಶಾಲೆ ಇವತ್ತು ಶೀಟ್ಗಳು ಹಾಕ್ಕೊಂಡು, ಯಾವುದೇ ಶಾಲೆಗಳು ಇವತ್ತು ಶೆಡ್ ಹಾಕ್ಕೊಂಡು ನಾವು ಶಾಲೆಗಳು ನಡೆಸ್ತಿಲ್ಲ. ನೀವೇ ಇನ್ನೂ ಎಷ್ಟೋ ರೀತಿ ಇದು ಕಡೆ ಇವತ್ತು ಶೆಡ್ಗಳಲ್ಲಿ ಶಾಲೆಗಳು ನಡೆಸ್ತಾ ಇದ್ದೀರಿ, ಮರಗಳ ಕಡೆ ಶಾಲೆಗಳು ನಡೆಸ್ತಾ ಇದ್ದೀರಿ, ಸಣ್ಣ ಸಣ್ಣ ಬಿಲ್ಡಿಂಗ್ಗಳನ್ನು ಬಾಡಿಗೆಗೆ ತೊಗೊಂಡು ಮನೆಗಳಲ್ಲಿ ಶಾಲೆಗಳು ನಡೆಸ್ತಾ ಇದ್ದೀರಿ. ನಾವು ಯಾರು ಹಂಗೆ ನಡೆಸ್ತಾ ಇಲ್ಲ. ನಾವು ನಮ್ಮ ಶಾಲೆಗಳು ಕಂಪೇರ್ ಮಾಡಿದ್ರೆ ನಿಮ್ಮ ಶಾಲೆಗಳು 10% ಕೂಡ ಗುಣಮಟ್ಟವಿಲ್ಲ, ಕಳಪೆ ಗುಣಮಟ್ಟದ ಕಟ್ಟಡಗಳು. ನೀವು ಕೂರಿಸೋದಕ್ಕೆ ಇವತ್ತು ಭಯ ಬಿದ್ದು ನಮ್ಮ ಶಾಲೆಗಳು ಕಳಿಸ್ತಾ ಇದ್ದಾರೆ. ನಿಮ್ಮ ಶಾಲೆಗಳಲ್ಲಿ ಎಲ್ಲ ಸವಲತ್ತುಗಳು ಇದ್ದಿದ್ದೇ ಆದರೆ ನೀವು ಊಟ ಕೊಡ್ತೀರಿ, ಬಟ್ಟೆ ಕೊಡಿ, ಎಲ್ಲ ಕೊಡ್ತೀರಿ. ನಿಮ್ಮ ಬಿಲ್ಡಿಂಗ್ ಹೇಗಿದೆ ಅಂತ ಒಂದ್ಸರಿ ಬಂದು ಪರೀಕ್ಷೆ ಮಾಡ್ಕೊಳ್ಳಿ. ಯಾಕೆ ನಿಮ್ಮ ಶಾಲೆಗಳಿಗೆ ಮಕ್ಕಳು ಬರ್ತಾ ಇಲ್ಲ? ನೀವೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾದ್ರೆ ನಿಮ್ಮ ಶಾಲೆಗಳಿಗೆ ಯಾಕೆ ಮಕ್ಕಳು ನಮ್ಮ ಹತ್ರ ಯಾಕೆ ಬರ್ತಿದ್ರೆ? ಹಣ ಕೊಟ್ಟು ಯಾಕೆ ಬರ್ತಿದ್ದಾರೆ ನಮ್ಮ ಹತ್ರ? ಹೇಳಿ ಒಂದ್ಸರಿ. ಅಂದರೆ ನೀವು ಕೊಡ್ತಿರೋಂಥ ಗುಣಮಟ್ಟ ಚೆನ್ನಾಗಿಲ್ಲ, ನಿಮ್ಮ ಕಟ್ಟಡ ಬಿದ್ದೋಗುತ್ತೆ, ನಿಮ್ಮ ಕಟ್ಟಡ ಸರಿ ಇಲ್ಲ ಅಂತಲೇ ನಮ್ಮ ಹತ್ರ ಬರ್ತಿರೋದು. ಇವತ್ತು ನಮ್ಮ ಮೇಲೆ ನಂಬಿಕೆ ಇಟ್ಟು ಇವತ್ತು ಪೇರೆಂಟ್ಸ್ ಬರ್ತಿದ್ದಾರೆ. ನಮ್ಮ ಪೇರೆಂಟ್ಸ್ ಇವತ್ತು ಯಾವ ರೀತಿ ಇದ್ದಾರೆ, ನಮ್ಮಲ್ಲಿ ವಿಶ್ವಾಸ ಇಟ್ಟು ನಿಮ್ಮಲ್ಲಿ ಸರ್ಕಾರದ ಮೇಲೆಗಿಂತಲೂ ಕೂಡ ನೀವು ಇವತ್ತು 50,000, 60,000, 90,000ದವರೆಗೂ ಸಂಬಳ ಕೊಟ್ಟು ಟೀಚರ್ಗಳನ್ನ ಇಟ್ಟಿದ್ದೀರಿ ಸ್ಕೂಲ್ಗಳಲ್ಲಿ. ಇಬ್ಬರು ಮಕ್ಳಿಗೂ ಒಬ್ಬ ಟೀಚರ್ ಇಟ್ಟಿದ್ದೀರಿ, ಇಬ್ಬರು ಮಕ್ಳಿಗೆ ನಮ್ಮ 3-4 ಕೊಠಡಿಗಳಿದೆ ನಿಮ್ಮ ಹತ್ರ, ಇದ್ರೂ ಕೂಡ ನಿಮ್ಮ ಹತ್ರ ಯಾಕೆ ಮಕ್ಕಳು ಬರ್ತಿಲ್ಲ? ಕಾರಣ ಏನು?
ನಿಮ್ಮ ಮೇಲೆ ನಂಬಿಕೆ ಇಲ್ಲ ಪೋಷಕರಿಗೆ. ಇವತ್ತು ನಿಮ್ಮ ಮೇಲೆ ನಂಬಿಕೆ ಇಲ್ಲ, ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ ನಿಮ್ಮ ಮೇಲೆ. ನಮ್ಮನ್ನು ನಂಬ್ತಿದ್ದಾರೆ, ನಮ್ಮ ಮೇಲೆ ವಿಶ್ವಾಸ ಇಡ್ತಿದ್ದಾರೆ. ಖಾಸಗಿ ಶಾಲೆಗಳು ಕಳಿಸ್ಕೊಟ್ರೆ ನಮ್ಮ ಮಕ್ಕಳು ಏನೋ ಒಂದಷ್ಟು ಅಕ್ಷರ ಕಲ್ತ್ಕೊಳ್ತಾರೆ ಅಂತ ಕಷ್ಟಪಟ್ಟು ದುಡಿದು ಕೂಲಿ ನಾಲಿ ಮಾಡಿ, ಇವತ್ತು ಕೂಲಿ ಮಾಡೋಂಥ ಮಕ್ಕಳು ಪೋಷಕರು ಕೂಡ ನಮ್ಮ ಹತ್ರ ಕೂಲಿ ಮಾಡೋ ದುಡ್ಡನ್ನು ಕಟ್ಟಿಸಿ ಓದಿಸ್ತಿದ್ದಾರೆ ಸರ್. ಇವತ್ತು ಅದಕ್ಕೆ ಹೇಳ್ತಿದ್ದೀವಿ, ನಮ್ಮದು ಬಜೆಟ್ ಶಾಲೆಗಳು, ಯಾವುದು ಲಕ್ಷ ತೊಗೊಳ್ಳಂಥ ಡೊನೇಷನ್ ತೊಗೊಳ್ಳಂಥ ಶಾಲೆಗಳಿಲ್ಲ. ನಮ್ಮ ಶಾಲೆಗಳೆಲ್ಲವೂ ಶಾಲೆಗಳು ಕೂಡ 20,000 15,000 ತೊಗೊಳ್ಳಂಥ ಶುಲ್ಕ ತೊಗೊಳ್ಳಂಥ ಶಾಲೆಗಳು. ಅದಕ್ಕೆ ನಮ್ಮ ಮೇಲೆ ಗದಾ ಪ್ರಹಾರ ಮಾಡಬೇಡಿ, ನಮ್ಮ ಮೇಲೆ ಚಾಟಿ ಬೀಸಬೇಡಿ, ನಮ್ಮನ್ನು ಕುತ್ತಿಗೆ ಹಿಡ್ಕೋಬೇಡಿ, ಏಕಾಏಕಿ ಉಸಿರುಗಟ್ಟಿಸ್ಬೇಡಿ, ನಮಗೂ ಉಸಿರಾಟೋದಕ್ಕೆ ಅವಕಾಶ ಕೊಡಿ. ನಿಯಮಗಳನ್ನ ಜಾರಿಗೊಳಿಸೋದಾದ್ರೆ ಎಲ್ರಿಗೂ ನಿಯಮಗಳನ್ನು ಮಾಡಿ, ಇಷ್ಟೇ ನಮ್ಮ ಆಗ್ರಹ.